ఏమి చేసిండ్రు? చేసింటే సారీ అడిగి అడిగి
ಏನ್ ಗುರು?
ಯಾರು ಬೇಡಣ, ತಪ್ಪಾಗಿರೋ ತಪ್ಪು ಮಾಡಿದ್ರೆ ಸಾರಿ ಕೇಳಿ ಮುಗೀತು.
ತಪ್ಪಾಗಿದ್ರೆ
చేసిండవా?
ಕಾದು ಕೈ ಇಸ್ಕೊಂಡು ಇದ್ ಮಾಡೋದು, ಬಟ್ಟೆ ಬಿಚ್ಕೊಂಡು ಮಾಡಿ ನೀನು.
ಅವ್ರು ಹೇಳ್ತಾರದನ್ನ నువ్వు చేసిండవా?
ಒಂದು ತಪ್ಪಾಯ್ತು. ತಪ್ಪಾಯ್ತು ಅಂತ ಹೇಳ್ರಿ ಸಾಕು, ಯಾರು ಇದ್ ಮಾಡಲ್ಲ ಅಣ್ಣ.
బిడ్డ ఎట్లా చెప్తుంది చెప్పు నీ పైన.
పోనీ తప్పాయితే
అట్లు కాదప్పా, ఇవి నువ్వు చేసిండే నిజమేనా?
నిజం లేదు.
మరి బిడ్డ ఎట్లా చెప్తుంది నీ పైన?
పనుకో రాని పనుకుంటా మనుషులు.
చెప్తావా?
అన్న చేయలేదు, ప్రామిస్ చేయలేదు.
చెయ్యలే, రా పట్టుకుంటాము అని చెప్తుంది ఏమిటికి?
ఏ ఈ వయసులో వానమ్మ సామాన్.
ಹೊಡಿಬೇಡಿ, ಹೊಡಿಬೇಡಿ.
ಅಲ್ಲ, ನಾನೇ ಏನಂತ ಅಂದ್ರೆ ಕನ್ನಡದಲ್ಲಿ ಹೇಳಿ.
ಹೊಡಿಬೇಡಿ, ಯಾರು ಹೊಡಿಬೇಡಿ.
ಮಲ್ಕೊಂತೀನಿ ಅಂತ
ಬನ್ನಿ ಮಲ್ಗೋಣ.
ಬನ್ನಿ ಮಲ್ಗೋಣ ಅಂತ ಕರ್ದ ಹುಡುಗಿನ.
ಕರ್ದಂತೆ.
ಏನಕ್ಕೆ ಕರ್ದ ಹುಡುಗಿನ? ಅಲ್ಲ, ತಪ್ಪಾಯ್ತಲ್ಲ.
ಗುರು ಗುರು, ರಿಲ್ಯಾಕ್ಸ್ ರಿಲ್ಯಾಕ್ಸ್.
ಎಷ್ಟು ಕತ್ಲಾಗಿತ್ತ? ಎಷ್ಟು ಗಂಟೆಯಲ್ಲಿ?
ಇಲ್ಲ, ಬೆಳಕಿನಲ್ಲಿ.
ಕತ್ಲಾಗಿತ್ತು, ನಾಟಕ ಆಡ್ಬೇಡ ಮಗನೇ.
ಬಿಡ್ರಿ.
ಗೊತ್ತಿಲ್ಲ ಅಂದೆ.
ಹೊಡೆದ್ರೆ ಹೋಗ್ಬಿಡ್ತಾನೆ ಬಿಡಿ.
ಹಾ? ಗೊತ್ತಿಲ್ಲ ಅಂದೆ.
ಮಾಮ.
ಏಯ್, ಗೊತ್ತಿಲ್ಲ ಅಂದಲ್ಲ.
ಬಿಡಿ ಮಾಮ.
ನೀನ್ ಇಂತ ಇರ್ಬಾರ್ದು.
ಮಾಮ ಬಿಡ್ರಿ, ಮಾಮ ಬಿಡ್ರಿ, ಮಾಮ ಬಿಡ್ರಿ ಮಾಮ.
ಬಿಡಿ.
ಮಲ್ಕೋಬ ಅಂತ ಕರ್ದ ನಿನ್ನ ಅಮ್ಮ.
ಅಣ್ಣ, ಸ್ಟೇಷನ್ ಬಿಡ್ರಿ.
ಯಾಕ್ ಚೌಟ್ರಿ ಅವ್ರು ಇವಾಗ ಹೇಳ್ರಣ.
ಬರ್ರಿ ಸ್ಟೇಷನ್.
ಇಲ್ಲ ಅಂದಲ್ಲ, ಮಲ್ಕ ಮಲಗಣ ಬಾ ಅಂತ ಕರ್ದೆ ಅಷ್ಟೇ ಅಂತ. ಇವಾಗ ಹೇಳ್ರಿ, ನಿಮ್ ವಯಸ್ಕೊಂಡು ಮಾತಾಡ್ಬೋದು ಈಗ.
ಭಯ ಭಯ.
ಮಾಮ ಬೇಡ ಮಾಮ, ಎಲ್ಲರ ಮುಂದೆ ಬೇಡ.
ಇರೋ ನಿಮಿಷ.
ಬಿಡ, ಐದು ನಿಮಿಷ ಬಿಡ ಇಲ್ಲಿ. ಬಿಡ, ಅಲ್ಲ, ಬಿಡ, ಆಯ್ತು, ಒಂದ್ ನಿಮಿಷ ಬಿಡ.
ಮಾಮ.
ಬೀದಲ್ಲಿ ಹಾಕ್ಬೇಕು ನೀನ್ ಫಸ್ಟು.
ಬಿಡ್ರಿ ಮಾಮ, ಬಿಡ್ರಿ, ತಾಳಿರಿ ಮಾಮ.
నీ మనమరాలు వయసు.
ಬಿಸಿ ಅಣ್ಣ, ನಮ್ಮನೇಲಿ ಹೆಣ್ಮಕ್ಳಿಲ್ವಾ? ಏನ್ ಬಿಸಿ?
ಅದೆಲ್ಲ ಮಾತಾಡ್ಬೇಡಿ.
ಕೈ ಕೈ ಬೇಡ, ಐದು ನಿಮಿಷ, ಏನು ಮಾಡಲ್ಲ ಬಿಡುಗರು, ಏನು ಮಾಡಲ್ಲ. ಅಲ್ಲ ಅಣ್ಣ, ಅಣ್ಣ ಇಡೋದಲ್ಲ ಅಣ್ಣ, ಇದೇ ಇದೇ ಮ್ಯಾಟ್ರ್ ಆಗಿರೋದು, ಇದೇ ಮ್ಯಾಟ್ರ್ ಆಗೋದು.
ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ, ಮಾಡೋದು ಐದು ನಿಮಿಷ.
ಹಿಂಗ್ ಬಿಟ್ಟಿ ಬಿಟ್ಟಿನೇ ಉಣ್ಕೊಂಡ್ ಹೋಗಿರೋದು. ಚೊಪ್ಪಲಿ ತಗೊಂಡ್ ಹೊಡೆದ್ಬಿಟ್ಟು ರೋಡಲ್ಲಿ ಪಿಕ್ಚರ್ ಮುಗ್ದ್ರೆ
బుద్ధి మడ్డుందా?
ನಾವ್ ಮಾಡಿಸ್ತೀವಿ ರೀ,
ಮುಗ್ದಾಯ್ತು ಕತೆ.
నీకు సీనియర్, నీకు మర్యాద మించాక నాకు ఇదైతుంది.
ಏನ್ ಮಾಡ್ಬೇಕೋ ಮಾಡೋಣ, ಎಲ್ಲಾ ಸೇರ್ಕೊಂಡ್ ಮಾಡೋಣ. ನಾ ಎಲ್ಲಾರ್ಗು ಹೆಣ್ಮಗು ಮಾಡೋಣ ಇದು.
ఈ వయ ఈ వయసులో
ಇವಾಗ ಕೈ ಮುಗ್ದಲ್ಲ, ಕಸರಾಗ
ಮಾಮ, ಕಾನೂನ್ ರೀತಿ
ಐದು
ಆಗಿ ನೀನು.
ಹೋಗೋಣ ಬಿಡ್ರಿ.
ನಿಮಿಷ ಅಣ್ಣ.
ఈయన ఏజ్ ఏనో, ಹುಡುಗಿ ಏಜ್ ಏನೋ.
ಇರು, ಡಿ ಎಸ್ ಫೋನ್ ಮಾಡ್ಬಿಡ್ಲಾ? ಮಾಡ್ಬಿಟ್ಟು ಕೊಡಿಲಿ,
కరెక్ట్ అదే.
ಮಾಡ್ರಿ, ಫೋನ್ ಮಾಡ್ರಿ.
ಫೋನ್ ಮಾಡ್ಕೊಡಿಲ್, ನಾನು ಮಾತಾಡ್ತೀನಿ.
ತೋರಿಸ್ಬೇಕು ಅವನೇನ್ ಅಲ್ಕ ಕೆಲಸ.
ಏ ಇರ್ರಿ ಅಣ್ಣ, ಒಂದ್ ನಿಮಿಷ.
ಏ ಬೇಡ, ಸುಮ್ನೆ ಬಿಡ್ರಿ.
ಕಾನೂನು ಪ್ರಕಾರ ಆಗ್ಲಿ, ಯಾರು ಅದೇನೋ ಏನು ಓವರ್ ರೇಟ್ ಆಗಿ ಬೇರೆ ತರ ಆಗೋದು ಏನು ಬೇಕಾಗಿಲ್ಲ. ಯಾಕಂದ್ರೆ ಆ ವ್ಯಕ್ತಿ ಏನಾನ ಬೇರೆ ತರ ಇದ್ರೆ ಬೇರೆ ತರ ಮಾಡ್ಬೋದಾಗಿತ್ತು.
ಹೌದು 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 ಹೌದು.
ಅವನ್ನ ಕಾನೂನು ಬಿಟ್ಬಿಡೋಣ.
ಬಿಟ್ಬಿಡ್ರಿ ಬಿಟ್ಬಿಡ್ರಿ.
ಕಾನೂನು ಬಿಟ್ಟು ಕರೆಕ್ಟ್ ಆಗಿ ಇನ್ನೊಂದು ಹದಿನೆಂಟು ವರ್ಷ ಜೈಲು ಶಿಕ್ಷೆ ಆಗುತ್ತೆ ಈ ಕೇಸ್ಗೆ.
ಎಲ್ಲಿ ಬದುಕಿರ್ತಾನ ಹದಿನೆಂಟು ವರ್ಷ?
ಹಾ, ಹದಿನೆಂಟು ವರ್ಷ ಜೈಲಲ್ಲಿ ಕುತ್ಕೊಳ್ಳಿ, ಬರ್ರಿ.
ಅಣ್ಣ, ಅಲ್ಲಿ ಹುಡುಗಿ ಎಫ್ ಐ ಆರ್ ಮಾಡಕ್ಕೆ ರೆಡಿ ಇಲ್ಲ ಅವ್ರ ಅಪ್ಪ ಅಮ್ಮ.
ನಾನು ಒಪ್ಕೊಂಡಿದಾರಲ್ಲ, ಒಪ್ಕೊಂಡಿದಾರಲ್ಲ,
ಅವನ್ನ ಬೇರೆ ತರ ಮಾಡೋಣ ಬಿಡಿ.
ಅವ್ರ ಎಫ್ ಐ ಆರ್ ಮಾಡಕ್ಕೆ ರೆಡಿ ಇಲ್ಲ ಅಣ್ಣ.
ಬಿಡ್ರಿ.
ಒಪ್ಕೊಂಡಿದಾರಲ್ಲ.
ಫಸ್ಟ್ ಕೆಲ್ಸ ಗಿಲ್ಸ ಅಂತ ತೆಗ್ಸಾಕಿ, ನಮ್ ನನ್ನ ಮಕ್ಕಳನ್ನ ಒಳಗ್ ಹಾಕ್ರಿ.
లే, ಇವತ್ತ పద.
ಇವತ್ತೇ ಲಾಸ್ಟ್.
ಓ
ಬಟ್ಟೆ ಬಿಟ್ಬಿಟ್ಟು ಚನ್ನಪುರ ಎಲ್ಲ ಓಡ್ಸೋಣ.
ಬಿಡು ಬಿಡು.
ಏನ್ ಮಾಡೋಣ ಕಿತ್ತಾಪತಿ?
జైలు పంపిస్తాం రా.
ಏ ಇರ್ರಿ, ಯಾರು ಸೈಲೆಂಟ್ ಆಗಿರ್ರಿ.
ఏం ఏంటంటే